ಹೋ, ಏನ್ ಕರಿಯಪ್ಪರು, ಭಾಳ ದಿವಸ ಆಯ್ತು ಬರಲೇ ಇಲ್ಲ ಹೋಟ್ಲ್ ಕಡೆ ನಮ್ಮ ಕಡೆ, ಹಾ? ಏನ್ ಮಾಡೋದು, ಮಲೆನಾಡಲ್ಲಿ ಧಾರಾಕಾರ ಮಳೆ, ಎಲ್ಲಿ ನೋಡಿದ್ರು ನೀರು ಹೊಳೆ ಥರ ಹರಿದೈತೆ ಅತ್ಲಾಗೆ. ಅದಕ್ಕೆ ಎಲ್ಲೂ ಹೋಗದೆ ಮನೇಲೇ ಇದ್ವಿ ಅತ್ಲಾಗೆ. ರೆಡ್ ಅಲರ್ಟ್ ಬಿಡ ಘೋಷಣೆ ಮಾಡ್ಬಿಟ್ಟಿದ್ರೆ ಎಲ್ಲೂ ಹೋಗಿಲ್ಲ ಉಮೇಶಣ್ಣ, ಅದಕ್ಕೆ ಮನೇಲಿದ್ವಿ. ಈಗ ಮಳೆ ಒಂಚೂರು ನಿಂತಂಗಾಯ್ತು, ಅದಕ್ಕೆ ಹೋಟ್ಲ್ ಕಡೆ ಬಂದ್ವಿ. ಟೀ ಕೊಡ್ರಿ ನಂಗೂ, ಈ ಕುರಿಗಾಯಿ ಶೇಖರಪ್ಪರಿಗೆ ನಂಗೊಂದು ಅವ್ರಿಗೊಂದು ಟೀ ಕೊಟ್ಬಿಡ್ರಿ. ಏ ಕರಿಯಪ್ಪ, ನನಗೆ ಟೀ ಬೇಡ, ಕಾಫಿ ಕುಡಿತೀನಿ. ಉಮೇಶಣ್ಣ, ಕರಿಯಪ್ಪಂಗೆ ಟೀ ಕೊಡ್ರಿ, ನನಗೆ ಕಾಫಿ ಕೊಡ್ರಿ, ತಣ್ಣಗಾಗುತ್ತೆ, ಜೀವ ತಂಪಾಗುತ್ತೆ, ಜೀವ ತಂಪಾಗುತ್ತೆ, ಒಂಚೂರು ಕಾಫಿ ಕೊಡ್ರಿ. ಓಹೋ ಹೋ ಹೋ ಹೋ, ಒಂದು ಕಾಫಿ ಒಂದು ಟೀ ಕೂತ್ಕೊಳ್ರಪ್ಪ, 2 ನಿಮಿಷಕ್ಕೆ ಸ್ಟ್ರಾಂಗ್ ಕಾಫಿ ಟೀ ಮಾಡ್ಕೊಟ್ಬಿಡ್ತೀನಿ. ಅಲ್ಲ ಕಣಣ್ಣ ಶೇಖರಣ್ಣ, ನೋಡ್ತಾ ನೋಡ್ತಾ ಒಂದು ತಿಂಗಳಲ್ಲಿ ಎಲ್ಲ ಕಡೆ ಮಳೆ ಧಾರಾಕಾರವಾಗಿ ಸುರಿದತ್ತ, ಎಲ್ಲ ಕಡೆ ನಿಂತ್ಕೊಂಡ್ಬಿಡ್ತದಣ್ಣ. ತೋಟ ಗದ್ದೆ ಎಲ್ಲಿ ನೋಡಿದ್ರು ನೀರು, ಎಲ್ಲಿ ನೋಡಿದ್ರು ಮೀನುಗಳು ತಟಪಟ ತಟಪಟ ಮೀನುಗಳು ಒದ್ದಾಡ್ತಿದ್ದಾವೆ. ಯಾರು ತಿನ್ನಂಗೂ ಇಲ್ಲ ಬಿಡಂಗೂ ಇಲ್ಲ, ಹಂಗಾಗ್ಬಿಡ ಈ ಪರಿಸ್ಥಿತಿ. ಜನಗಳು ಸಾಕಾಗೋಗ್ಬಿಟ್ಟಿದ್ದಾರೆ ಅತ್ಲಾಗೆ, ಎಲ್ಲಿ ನೋಡಿದ್ರು ನೀರು ನೀರು ನೀರು. ಬರ್ಲಿ ಬಿಡ ಕರಿಯಪ್ಪ, ಬರ್ಲಿ ಬಿಡು. ಹೋದ ವರ್ಷ ಬರಗಾಲ ಇತ್ತು, ಏನು ಮಾಡೋದು, ಸಾಧ್ಯವಾದಷ್ಟು ಮಟ್ಟಿಗೆ ನೀರು ಕುಡಿಯೋಕನ ಸಿಕ್ತು ಅತ್ಲಾಗೆ. ಈ ವರ್ಷ ಧಾರಾಕಾರ ಮಳೆ, ಎಲ್ಲಿಟ್ಕೊಳ್ಳೋಣ ಎಲ್ಲಿ ಬಿಡೋಣ ನೀರು. ಓಹೋ ಹೋ ಹೋ, ಈ ಸರಿ ದೇವರು ಕರುಣೆ ತೋರಿಸ್ಬಿಟ್ಟ ಅತ್ಲಾಗೆ. ರೈತರು ಗದ್ದೆ ತೋಟ ಮಾಡ್ಕೊಂಡಿರೋರೆಲ್ಲ ಬದುಕ್ಬಿಟ್ರು ಅತ್ಲಾಗೆ ಈ ಸರಿ. ಅದ್ಯಾಕಣ ಬಿಕ್ಕಳಿಸ್ತೀಯ, ತಡವರಿಸ್ತೀಯ? ಕರೆಕ್ಟಾಗಿ ಮಾತಾಡಕ್ ಬರಲ್ವೇ ನಿಂಗೆ? ಗಂಟ್ಲಾಗೆ ಸೊಳ್ಳೆ ಹೋದಂಗೆ ಆಯ್ತು ಕಣ ಅತ್ಲಾಗೆ, ಅದಕ್ಕೆ ಬಿಕ್ಕಳಿಸ್ತೈತೆ, ಹಿಡ್ಕೊಂಬತ್ತೆ ಧ್ವನಿ. ಆ ಜಗ್ನಾಗ ನೀರಿದಾವೆ, ನೀರು ಕುಡ್ಕೊಂಡು ಗುಳು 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 ಅನ್ಸು, ಅವಾಗ ಸೊಳ್ಳೆ ಆಚೆ ಬರುತ್ತೆ. ಓಹೋ ಹೋ ಹೋ, ಟೆಕ್ನಿಕ್ಕು ಭಾಳ ಚೆನ್ನಾಗೈತಿದು. ಓಹೋ ಹೋ ಹೋ, ಸಾಹೇಬ್ರೆ ಬರ್ರಿ, ಕೂತ್ಕೊಳ್ಳಿ, ಟೀ ಕುಡಿಯೋಣ ಬರ್ರಿ, ಟೀ ಅಂತೀನಿ ಕಾಫಿ ಕುಡಿಯೋಣ ಬರ್ರಿ. ನೋಡಿ ತುಂಬ ದಿವಸ ಆಯ್ತು, ಎಲ್ಲ ಬಿಟ್ಟಿದ್ರಿ, ಕಣ್ಣಿಗೆ ಕಾಣಿಸಿಲ್ಲ. ಓಹೋಹೋ, ಬಶೀರ್ ಸಾಹೇಬ್ರು, ಹಾಂ ಬರ್ರಿ ಬರ್ರಿ, ಟೀ ಕುಡಿಯೋಣ ಬರ್ರಿ, ಒಳ್ಳೆ ಸ್ಟ್ರಾಂಗ್ ಟೀ ಮಾಡಕ್ಕೆ ಹೇಳಿದೀವಿ, ಬರ್ರಿ ಟೀ ಕುಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಳ್ಳೋಣ, ಭಾಳ ದಿವಸ ಆಗಿತ್ತು, ಬರ್ರಿ ಬಶೀರ್ ಸಾಹೇಬ್ರೆ. ಓ ಶೇಖರ್ಗೆ ಅಣ್ಣ, ಕರಿಯಪ್ಪದು ಅಣ್ಣ, ನಿಮ್ಮದು ನೋಡಿ ತುಂಬ ದಿವಸ ಆಗಿ ಆಗ್ಬಿಟ್ಟಿತ್ತು ನೋಡ್ರಿ. ಮಲೆನಾಡಲ್ಲಿ ಧಾರಾದು ಕಾರಾದು ಮಳೆ, ಎಲ್ಲೂ ಹೊರಗಡೆಗೆ ಬರೋಕ್ಕೆ ಆಗ್ತಾ ಇಲ್ಲ. ನೀವು ನಮ್ಮದು ಅಂಗಡಿ ಹತ್ರ ಬರೋದು ಬಿಟ್ಕೆ ಬಿಟ್ಟಿದ್ದೀರಾ. ಬರ್ರಿ ಸಾಹೇಬ್ರೆ, ಅಷ್ಟು ದೂರ ನಿಂತ್ಕೊಂಡು ಮಾತಾಡ್ತಿದ್ದೀರಾ, ಬರ್ರಿ ಇಲ್ಲಿ ಕುತ್ಕೊಳ್ರಿ, ಕುತ್ಕೊಂಡು ಮಾತಾಡೋಣ. ಹೇಳ್ರಿ ಕರಿಯಪ್ಪದು ಅಣ್ಣ, ಹೇಳ್ರಿ. ಒಂದು ತಿಂಗಳಿಂದ ಆಷಾಢ ಇತ್ತು, ಇನ್ನೇನು ಕೋಳಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ಹೆಂಗಿದ್ರು ಮಳೆಗಾಲ ಅಲ್ವೇ, ಒಳ್ಳೆ ಮೀನು ತರಿಸ್ಕೊಂಡಿದ್ವಿ ಅತ್ಲಾಗೆ. ಒಂದು ತಿಂಗಳಲ್ಲಿ ಒಂದು 4-5 ದಿವಸ ಮೀನು ಊಟ ಚೆನ್ನಾಗಿ ಮಾಡ್ಬಿಟ್ವಿ ಅತ್ಲಾಗೆ. ನಿಮ್ಮನ್ನು ಮರ್ತೇ ಹೋಗ್ಬಿಟ್ಟಿದ್ವಿ ಕಣ್ರಿ ಸಾಹೇಬ್ರೆ, ನೀವು ಬಂದಾದ್ಮೇಲೆ ಊರಲ್ಲಿದ್ದೀರಂತ ನನಗೆ ಗೊತ್ತಾಗಿದ್ದು. ಇನ್ನೇನು ಸಾಹೇಬ್ರೆ, ನಂದಂದು ಕೇಳಬೇಡ್ರಿ ನೀವು. ನಾನು ಕುರಿ ಇಟ್ಕೊಂಡಿರೋನು, ಕುರಿ ಮೇಕೆ, ಕುರಿ ಮೇಕೆ ಕುಯ್ತೀನಿ, ಎಷ್ಟು ಬೇಕಷ್ಟು ಮಾರ್ತೀನಿ, ಉಳ್ದಿದ್ನ ಮನೆ ಮಾಡ್ಕೊಂಡು ಊಟ ಮಾಡ್ತೀವಿ ಅತ್ಲಾಗೆ ವಾರಕ್ಕೊಂದ್ಸರಿ. ಇನ್ನೆಲ್ಲಿ ಬರೋಣ ನಾನು ಕೋಳಿ ತಿನ್ನೋಕ್ಕೆ?
ಏ ಶೇಖರ್ಗೆ ಅಣ್ಣ, ಹಂಗೆ ಹೇಳ್ಬಿಟ್ರೆ ಹೆಂಗೆ? ಬರೀ ಮಟನ್ಗೆ ತಿನ್ಕೊಂಡ್ರೆ ಆಗ್ಬಿಡುತ್ತಾ? ಚಿಕನ್ದು ತಿನ್ನಬೇಕು. ಹಾಗಾಗಿ ನೀವು 15 ದಿನಕ್ಕೆ ಒಂದ್ಸರಿನಾದರೂ ನಮ್ದಕ್ಕೆ ಅಂಗಡಿ ಕಡೆ ಬಂದು ನಮ್ಮ ಕೋಳಿನ ಟೇಸ್ಟು ನೋಡ್ಕೊಂಡು ತಗೊಂಡು ಹೋಗಬೇಕು. ಆಗಲೇ ನಮ್ಮದಕ್ಕೆ ನಿಮ್ಮದಕ್ಕೆ ಬಂಧನ ಚೆನ್ನಾಗಿರೋದು. ಇಲ್ಲಾಂದರೆ ಬಂಧನ ಹಾಳೋಗಿ ಹೋಗ್ಬಿಡುತ್ತೆ ನೋಡ್ರಿ. ಇನ್ನೇಳ್ರಿ ಸಾಹೇಬ್ರೆ, 4ನೇ ತಾರೀಕು ಅಮಾವಾಸ್ಯೆ, 5ನೇ ತಾರೀಕಿಂದ ಶ್ರಾವಣ ಶುರು. ಇನ್ನೆಲ್ಲಿ ಮಟನ್ ರೇಟು ಚಿಕನ್ ರೇಟು ಕಡಿಮೆ ಆಗುತ್ತೆ ನೋಡ್ರಿ. ಯಾರು ತಿನ್ನೋರೇ ಸಿಗಲ್ಲ ಶ್ರಾವಣದಲ್ಲಿ. ಯಾರು ತಿನ್ನಲ್ಲ, ತಿನ್ನಕ್ಕೆ ಇಷ್ಟಪಡಲ್ಲ ಚಿಕನ್ನು ಮಟನ್ನು ಮೀನುಗಳ್ನ. ಹ್ಞೂ ಅಣ್ಣ, ಅದು ಒಂದು ಸಮಸ್ಯೆ. ಈ ಶ್ರಾವಣ ಬಂತು ಅಂತಂದರೆ ನಮ್ಮದಕ್ಕೆ ರೇಟ್ ಡೌನ್ಗೆ ಆಗ್ಬಿಡುತ್ತೆ, ವ್ಯಾಪಾರ ಡಲ್ಗೆ ಆಗ್ಬಿಡುತ್ತೆ, ಜೀವನ ಅದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಕಣ್ರಿ ಕರಿಯಪ್ಪ ಅಣ್ಣ. ಏನು ಮಾಡೋದು ನಮಗೆ ಗೊತ್ತೇ ಆಗಲ್ಲ. ಆ ತಿಂಗಳಲ್ಲಿ ಜೀವನ ನಡೆಸೋದು ಸ್ವಲ್ಪ ಕಷ್ಟಾಗೆ ಆಗ್ಬಿಡುತ್ತೆ. ಆದರೂ ದೇವರು ಸ್ವಲ್ಪ ಮಟ್ಟಿಗೆ ವ್ಯಾಪಾರ ಕೊಡ್ತಾನೆ. ಹಾಗಾಗಿ ನಮ್ಮದು ಜೀವನ ಸ್ವಲ್ಪ ಚೆನ್ನಾಗಿ ನಡೆಯುತ್ತೆ. ಶ್ರಾವಣದಲ್ಲಿ ಸ್ವಲ್ಪ ಕಡಿಮೆದು ವ್ಯಾಪಾರ ಆಗುತ್ತೆ. ರೀ ಸಾಹೇಬ್ರೆ, ನಮ್ಮದು ನಿಮ್ಮದು ಧರ್ಮ ಬೇರೆ ಬೇರೆ ಇರ್ಬೋದು, ದೇವರು ಎಲ್ಲರಿಗೂ ಒಬ್ಬನೇ ಕಣ್ರಿ. ದೇವರು ಯಾರನ್ನು ಹಸ್ಕೊಂಡು ಇರೋಕ್ಕೆ ಬಿಡಲ್ಲ. ಹ್ಞೂ, ಊಟ ಕೊಟ್ಟೇ ಕೊಡ್ತಾನೆ. ಕರೆಕ್ಟಾಗಿ ಹೇಳ್ದೆ ಕಣ ಕರಿಯ. ಹಾಂ, ಈ ಸರಿ ಮಳೆಗಾಲದಲ್ಲಿ ಅಣಬೆ ಸಿಕ್ಕಿಲ್ವನ? ಅಣಬೆ ಸಾಂಬಾರು ಊಟ ಮಾಡ್ದನ? ಅಣಬೆ ರೋಸ್ಟು ತಿಂದೇನ? ಸಾಹೇಬ್ರೆ ಕೇಳು, ಅಣಬೆ ಅಂದರೆ ಗೊತ್ತಾ ಅಂತ. ಅರೇ ಕರಿಯಪ್ಪದು ಅಣ್ಣ, ಅರೇ ಶೇಖರ್ಗೆ ಅಣ್ಣ, ಅಣಬೆ ಅಂತಂದರೆ ನಮ್ದಕ್ಕೆ ಗೊತ್ತು. ಹ್ಞೂ, ಮಳೆಗಾಲದಲ್ಲಿ ಸಿಡ್ಲು ಗುಡುಗು ಬಡ್ದಾಗ ನೆಲದಿಂದ ಉಬ್ಬುಟ್ಟಲ್ಲ ಮೊಟ್ಟೆದು ಅಣಬೆ, ಬೇರ್ದು ಅಣಬೆ ನಮಗೆ ಗೊತ್ತು. ಭಾಳ ಚೆನ್ನಾಗಿರುತ್ತೆ. ರೋಸ್ಟ್ಗೆ ಮಾಡಿ ನಾವು ಕೂಡ ಅದನ್ನು ಪ್ರತಿ ವರ್ಷಕ್ಕೊಂದ್ಸರಿ ಹುಡುಗಿ ಪಡ್ಕಿ ಅಥವಾ ದುಡ್ಗೆ ಇಸ್ಕೊಂಡು ತಿಂದ್ಬಿಡ್ತೀವಿ. ಓಹೋ, ಹಂಗಾದ್ರೆ ಅಣಬೆ ಏನು ಅಂತ ಸಾಹೇಬ್ರಿಗೆ ಭಾಳ ಚೆನ್ನಾಗಿ ಪರಿಚಯ ಆಗೈತೆ. ಇವಾಗ ಶ್ರಾವಣ ಶುರುವಾಗುತ್ತೆ. ನಾಳೆ 3ನೇ ತಾರೀಕು, 4ನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಅವತ್ತೇ ಅಮಾವಾಸ್ಯೆ. ಅವತ್ತಿನ ದಿವಸ ಭಾಳ ಹುಷಾರಾಗಿರ್ಬೇಕು. ಸೋಮವಾರದಿಂದ ನೋಡಪ್ಪ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಆವಾಗಿಂದ ವ್ಯಾಪಾರ ಸ್ವಲ್ಪ ತಣ್ಣಗಾಗ್ಬೋದು ನಿಮ್ಮದು. ಏನು ಮಾಡೋಕ್ಕಾಗಲ್ಲ, ಒಂದು ತಿಂಗಳು ಸುಧಾರಿಸ್ಕೋಬೇಕು. ಅರೆ ನೀವೇನೋ ಹೇಳ್ಬಿಡ್ತೀರಾ, ನಮ್ಮದು ಹೊಟ್ಟೆಪಾಡು ನಡಿಬೇಕಲ್ಲ ಕರಿಯಪ್ಪಣ್ಣ, ಏನು ಮಾಡೋದು? ನೋಡ್ರಿ ಸಾಹೇಬ್ರೆ, ಭಾನುವಾರದ್ದು ಅಂಗಡಿ ಓಪನ್ ಮಾಡ್ರಿ, ಬೇರೆ ದಿವಸದೊತ್ತು ಬೇರೆ ಏನಾರ ವ್ಯಾಪಾರ ಶುರು ಮಾಡ್ರಿ. ಅತ್ಲಾಗೆ ತರಕಾರಿ ವ್ಯಾಪಾರ, ಸೊಪ್ಪಿನ ವ್ಯಾಪಾರ ಮಾಡ್ರಿ. ಭಾನುವಾರ ಶನಿವಾರ ಕೋಳಿಗಳನ್ನ ತರಿಸ್ಕೊಳ್ರಿ, ಭಾನುವಾರ ಕಟ್ ಮಾಡಿ ಹಾಕ್ರಿ. ಅತ್ಲಾಗೆ ಸ್ವಲ್ಪ ಮಟ್ಟಿಗೆ ಆಗ್ಬೋದು, ದೇವರು ಕೊಟ್ಟೆ ಕೊಡ್ತಾನೆ. ಆದರೆ ಸ್ವಲ್ಪ ಕಡಿಮೆ ಮಟ್ಟಿಗೆ ವ್ಯಾಪಾರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಶ್ರಾವಣ ತಿಂಗಳಲ್ವಾ, ಶ್ರಾವಣ ತಿಂಗಳಲ್ಲಿ ಯಾರು ಚಿಕನ್ನು ಮಟನ್ನು ಕೋಳಿ ಮೀನು ಮೊಟ್ಟೆ ತಿನ್ನೋದು ಭಾಳ ಕಡಿಮೆ ಕಣ್ರಿ. ಹ್ಞೂ, ಈ ವಯ್ಯ ಹೋಗೋದು ಹೋಯ್ತು ಅತ್ಲಾಗೆ ಒಳಿಕೆ. ಟೀನೂ ಕೊಡಲಿಲ್ಲ, ಕಾಪಿನೂ ಕೊಡಲಿಲ್ಲ. ಪಾಪ ನಮ್ಮ ಸಾಹೇಬ್ರು ಬಂದು ಅವಲ್ಲಿಂದ ಮಾತಾಡ್ತಾನೆ ಇದಾರೆ ಅತ್ಲಾಗೆ. ಎಲ್ಲೋಯ್ತೆ ವಯ್ಯ? ಥೂ, ಉಮೇಶಣ್ಣ, ಉಮೇಶಣ್ಣ, ಕೊಡೋಣ ಅತ್ಲಾಗೆ ಟೀ ಕಾಪಿನ.
ಅಯ್ಯೋ ಶೇಖರ್ಗೆ ಅಣ್ಣ, ಕರಿಯಪ್ದು ಅಣ್ಣ, ಟೀನೂ ಬೇಡ ಕಾಫಿನೂ ಬೇಡ ಅತ್ಲಾಗೆ. ನಾನು ಹಿಂಗೆ ಸುಮ್ಮನೆ ಸೊಸೈಟಿದ ಹತ್ರ ಹೋಗ್ತಾ ಇದ್ದೆ, ಹಾಗೆ ನಿಮ್ಮನ್ನು ನೋಡಿದ್ನಲ್ಲ, ಹಾಗಾಗಿ ನೀವು ಕರೆದು ಬಿಟ್ರಿ. ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಮಾತಾಡ್ಕೊಂಡು ಅಂತ ಬಂದೆ ಅತ್ಲಾಗೆ. ನಂದು ಒಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ನೀವು ನಿಮ್ಮದು ಮನೆಗೆ ರೇಷನ್ ತಂದ್ರ? ನ್ಯಾಯಬೆಲೆ ಅಂಗಡಿಯಿಂದ ಅಕ್ಕಿ ಕೊಡ್ತಾರಲ್ಲ, ಅದು ತಂದ್ರ ಅಂತ ಕೇಳಿದೆ ನಾನು. ಅಯ್ಯೋ ನಾನು ತಂದು ಬಿಡ್ತೀನಿ. ಇಲ್ಲ, ನಮ್ಮ ಅಮ್ಮ ಪುಟ್ರಂಗಜ್ಜಿ ಐತಲ್ಲ, ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕೂತ್ಕೊಂಡ್ಬಿಡುತ್ತೆ ಅತ್ಲಾಗೆ. ಅಲ್ಲೋಗಿ ಬಿಲ್ ಹಾಕ್ಸುತ್ತೆ, ಅಕ್ಕಿ ಇಡಿಸುತ್ತೆ, ನಾನು ಹೋಗಿ ಹೊತ್ಕೊಂಡ್ಬಂದ್ಬಿಡ್ತೀನಿ. ಒಂಚೂರು ತಡವಾಯ್ತು ಅಂತಂದರೆ ನಮ್ಮ ಪುಟ್ರಂಗಜ್ಜಿನೇ ತಲೆ ಮೇಲೆ ಹೊತ್ಕೊಂಡ್ ಬಂದ್ಬಿಡುತ್ತೆ ಅತ್ಲಾಗೆ. ಹೊತ್ಕೊಂಡ್ ಬರೋದೇನೋ ಹೊತ್ಕೊಂಡ್ ಬಂದ್ಬಿಡುತ್ತೆ, ಮನೆಗೆ ಬಂದು ಬಾಯಿಗೆ ಬಂದಂಗೆ ಬೈದು ಹಾಕ್ಬಿಡುತ್ತೆ ನನ್ನ. ಅದಕ್ಕೆ ಸೊಸೈಟಿಗೆ ಹೋಗಿ ಬಿಲ್ ಹಾಕ್ಸುತ್ತೆ. ಬಿಲ್ ಹಾಕ್ಸಿದ ಕೂಡಲೇ ಅಕ್ಕಿ ತುಂಬಿಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೊತ್ಕೊಂಡ್ ಬಂದ್ಬಿಡ್ತೀನಿ ನಾನು. ಜಾಸ್ತಿ ಬಿಟ್ಕೊಳಕ್ಕೆ ಹೋಗಲ್ಲ, ಬಿಟ್ಕೊಂಡ್ರೆ ನಮಗೆ ಸಮಸ್ಯೆ. ಕರೆಕ್ಟು ಕರೆಕ್ಟು. ಪುಟ್ರಂಗಜ್ಜಿ ಒಳ್ಳೇದೆ. ಒಂಚೂರು ಏನಾರ ಕೆಲಸ ಗಿಲ್ಸ ಮಾಡಲಿಲ್ಲ ಅನ್ನೋದು ಗೊತ್ತಾಯ್ತು ಅಂತಂದ್ರೆ ಗ್ರಾಚಾರ ಬಿಡಿಸ್ಬಿಡುತ್ತೆ. ಉಮೇಶ್ ಅಣ್ಣ, ಟೀನು ಬೇಡ ಕಾಫಿನೂ ಬೇಡ, ಮಳೆ ಬರಂಗಾಯ್ತು ಅತ್ಲಾಗ ಮನೆ ಕಡೆ ಹೋಗ್ತೀವಿ ನಾವು. ಹ್ಞೂ ಸರಿ ಆಯಿತು, ನಂದು ಸೊಸೈಟಿ ಹತ್ರ ಹೋಗ್ತೀನಿ, ನೀವು ಹುಷಾರಾಗಿ ಮನೆಗೆ ಕಡೆ ಹೋಗ್ರಿ. ಕೆಂಚಪ್ಪಣ್ಣ, ಕೆಂಚಪ್ಪಣ್ಣ ಅಂತೀನಿ, ಕರಿಯದ್ದು ಅಣ್ಣ, ಶೇಖರ್ಗೆ ಅಣ್ಣ, ಹುಷಾರಾಗಿ ಮನೆಗೆ ಕಡೆ ಹೋಗ್ರಿ. ನಾನು ಸೊಸೈಟಿದು ಕಡೆ ಹೋಗಿ ರೇಷನ್ಗೆ ತಂದು ಹುಷಾರಾಗಿ ಮನೆ ಕಡೆಗೆ ಹೋಗ್ತೀನಿ ನಾನು. ಆಯ್ತು ಕಣ್ರಿ ಸಾಹೇಬ್ರೆ, ಆಯಿತು, ನಾವು ಹುಷಾರಾಗಿ ಮನೆ ಕಡೆ ಹೋಗ್ತೀವಿ. ನೀವು ಹುಷಾರಾಗಿ ಹೋಗಿ ರೇಷನ್ ತಗೊಂಡು ಸೀದಾ ಮನೆಗೆ ಹೋಗ್ಬಿಡ್ರಿ. ಮಳೆ ಗಿಳೆ ಸಿಕ್ಕಿ ನೆಂದು ಮುದ್ದೆ ಆದಿರ ಆಮೇಲೆ. ನೋಡಿದ್ರಾ, ನಿಮ್ಮೂರಲ್ಲೂ ಧಾರಾಕಾರ ಮಳೆ ಆಗಿದೆಯಾ? ಹಾಗಾದರೆ ಕಮೆಂಟ್ ಮಾಡಿರಿ. ಇನ್ನೂ Malnad Maga YouTube channel subscribe ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ.